ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಈ ಬಿಸಿಲಿಗೆ ತಂಪಾದಂತಹ, ದೇಹಕ್ಕೆ ತಂಪನ್ನು ಕೊಡುವಂತಹ ಒಂದು ಸಾಂಬಾರ್ ರೆಸಿಪಿಯನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಹೆಸರು ಬಂದುಬಿಟ್ಟು ಹೆಸರುಕಾಳು ಉದ್ಕ. ಇದು ಬೇಸಿಗೆಯಲ್ಲಿ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಏನಕ್ಕೆ ಅಂದರೆ ಇಷ್ಟೊಂದು ಬಿಸಿಲಿಗೆ ಏನಾದರೂ ಬಾಡಿಗೆ ತಂಪು ಬೇಕು ಅನಿಸುತ್ತೆ. ಮೊದಲೇ ಗೊತ್ತಿರೋ ಹಾಗೆ ಹೆಸರುಕಾಳು ತಂಪು. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಗ್ಯಾಸನ್ನು ಹಚ್ಚಿಬಿಟ್ಟು ಒಂದು ಪಾತ್ರೆಯನ್ನು ಇಡಿ. ಪಾತ್ರೆಯನ್ನು ಇಟ್ಬಿಟ್ಟು ಮೂರರಿಂದ ನಾಲ್ಕು ಲೋಟ ನೀರನ್ನು ಹಾಕಿ. ಸೊ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹೆಸರು ಕಾಳನ್ನು ಹಾಕಿ. ನಾನಿದನ್ನು ಒಂದು ನಾಲ್ಕು ಜನಕ್ಕೆ ಸರ್ವ್ ಆಗಬೇಕು ಆ ಥರ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಕುದಿಸ್ಬೇಕು ಹೆಸರು ಕಾಳನ್ನ. ಒಂದು ಇಪ್ಪತ್ತರಿಂದ ಅರ್ಧ ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ನಾನು ಪಕ್ಕಕ್ಕೆ ಏನಕ್ಕೆ ಇಡ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ನಾನು ಸಾಂಬಾರಿಗೆ ಬೇಕು ಅಂತಹ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳಿಕ್ಕೋಸ್ಕರ, ಚೆನ್ನಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಆ ಕಡೆ ಶಿಫ್ಟ್ ಮಾಡಿದ್ದೀನಿ ಹೆಸರು ಕಾಳು ಬೇಯೋದನ್ನು. ಸೊ ಅದಾದಮೇಲೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆಯನ್ನು ಇಡಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಒಂದೇ ಒಂದು ಈರುಳ್ಳಿ, ಈರುಳ್ಳಿನೂ ಕೂಡ ಜಾಸ್ತಿ ಹಾಕಬಾರ್ದು, ಎರಡು ಚಿಕ್ಕದಾಗಿರುವಂತಹ ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಮತ್ತು ನಾಲ್ಕು ಮೆಣಸು. ಅದಾದ ನಂತರದಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಜೀರಿಗೆಲ್ಲ ಸ್ವಲ್ಪ ಜಾಸ್ತಿನೇ ಜೀರಿಗೆ ಹಾಕಿ. ಜೀರಿಗೆ ಹಾಕಿದಷ್ಟು ರುಚಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಜೀರಿಗೆಯನ್ನು ಕೂಡ ಹುರ್ಕೊಬೇಕಾಗುತ್ತೆ. ಸೊ ಇದೆಲ್ಲ ಹುರ್ಕೊಳ್ಳೋ ಐಟಮು. ಮತ್ತು ಒಂದು ಇಲ್ಲ ಅಂದರೆ ಒಂದೂವರೆ, ನಿಮಗೆ ಎರಡು ಬೇಕು ಅಂದರೆ ಎರಡು ಹಾಕಿ. ಸೊ ಟೊಮೆಟೊವನ್ನು ಹಾಕಿ, ನಾನು ಒಂದೂವರೆ ಟೊಮೊಟೊವನ್ನು ಹಾಕಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಹುಣಸೆಹಣ್ಣು, ಎರಡು ಟೊಮೊಟೊ ಅಥವಾ ಎರಡೂವರೆ ಟೊಮೊಟೊ ಹಾಕಿದರೆ ನೀವು ಹುಣಸೆ ಹಣ್ಣನ್ನು ಕೂಡ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಒಂದು ರುಚಿಗೆ ಯಾವ ಥರ ಇದೆ ನಿಮ್ಮ ಮನೇಲಿ ಮೆಣಸಿನ್ಕಾಯಿ ಅದನ್ನು ನೋಡ್ಕೊಂಬಿಟ್ಟು ಮೆಣಸಿನ್ಕಾಯಿನ ಹಾಕಬೇಕು. ಸ್ವಲ್ಪ ಖಾರ ಇದ್ದರೆ ಒಂದು ಐದರಿಂದ ಆರು ಹಾಕಿ. ಸೊ ಅದನ್ನು ಕಟ್ ಮಾಡಿಬಿಟ್ಟೆ ಹಾಕಿ. ಏನಕ್ಕೆ ಅಂತಂದರೆ ಇಡೀದು ಹಾಕಿದರೆ ಅದು ಸಿಡಿಯುತ್ತಲ್ವ, ಹಾಗಾಗಿ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ಅದಾದಮೇಲೆ ಒಂದೆರಡು ಎಳೆ ಕರಿಬೇವನ್ನು ಹಾಕಬೇಕಾಗುತ್ತೆ ಸ್ವಲ್ಪ. ಅದಾದಮೇಲೆ ಕೊನೆಯದಾಗಿ ಎಣಿಸ್ಬಿಟ್ಟು ಒಂದು ಹತ್ತು ಮೆಂತ್ಯಕಾಳನ್ನು ಹಾಕಬೇಕಾಗುತ್ತೆ. ಜಾಸ್ತಿನೂ ಹಾಕಬಾರ್ದು, ಕಹಿ ಬಂದ್ಬಿಡುತ್ತೆ. ಸೊ ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ನೀವು ಹುರಿದು ಮಾಡಿದಂತಹ ಅಡುಗೆ ರುಚಿನೇ ಬೇರೆಯಾಗಿರುತ್ತೆ. ಯಾವಾಗಲೂ ಅಷ್ಟೇ, ಅಡುಗೆನ ರುಚಿಯಾಗಿ ಮಾಡಬೇಕು ಅನ್ನೋದಾದರೆ ಫಸ್ಟು ಎಣ್ಣೆಲಿ ಹಾಕ್ಬಿಟ್ಟು ಹುರಿದು ಅದಾದಮೇಲೆ ಮಿಕ್ಸಿ ಹೊಡಿಬೇಕು. ಸೊ ಮಿಕ್ಸಿ ಇವಾಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕೋಬೋದು. ನೀವು ತುರ್ಕೊಬೋದು, ಬಟ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದ ಕಾರಣ ಅದು ತುರಿಲಿಕ್ಕೆ ಬರಲಿಲ್ಲ, ಹಾಗಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದಾದಮೇಲೆ ನೀವೇನು ಹುರ್ಕೊಂಡಿದ್ರಲ್ವ ಇಷ್ಟೊತ್ತು, ಅದನ್ನು ಕೂಡ ಅದಕ್ಕೇ ಮಿಕ್ಸ್ ಮಾಡ್ಬೋದು. ಟೊಮೊಟೊ ಏನು ಇಡೀದೇ ಹಾಕ್ಬೋದು, ಅದರಲ್ಲೇನು ಸಮಸ್ಯೆ ಬರಲ್ಲ.
ಸೊ ಅದೇನು ಸಿಡಿಯೋದಿಲ್ಲ ಮೆಣಸಿನ್ಕಾಯಿ ಥರ. ಸೊ ಒಂದು ಸ್ವಲ್ಪ ಅರ್ಶಿಣದ ಪುಡಿಯನ್ನು ಹಾಕಿ, ಅದಾದಮೇಲೆ ನೀವು ಕೊತ್ತಂಬರಿ ಕಾಳನ್ನು ಕೂಡ ಹಾಕ್ಬೋದು, ಅಥವಾ ಬರೀ ಕೊತ್ತಂಬರಿ ಕಾಳು ಪುಡಿ ಮಾಡಿದರೆ ಅದನ್ನು ಹಾಕ್ಬೋದು, ನಿಮ್ಮ ಇಷ್ಟ, ಎರಡು ಒಂದೇ ಅದು. ಸೊ ಕೊತ್ತಂಬರಿ ಪುಡಿ ಅಂತಂದರೆ ಅದಕ್ಕೆ ಯಾವುದೇ ರೀತಿ ಮಿಕ್ಸ್ ಮಾಡಿರಲ್ಲ. ಅದಾದಮೇಲೆ ಒಂದು ಎರಡರಿಂದ ಮೂರು ಕರಿಬೇವನ್ನು ಹಾಕಬೇಕು. ಫ ಅದನ್ನು ಕೂಡ ಹುರ್ಕೋಬೇಕಿತ್ತು, ನಾನು ಮರ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕಿದೆ. ಅದನ್ನು ಕೂಡ ಎಣ್ಣೆಲೇ ಹುರ್ಕೊಳ್ಳಿ. ಅದಾದಮೇಲೆ ಈ ಕಡೆ ಹೆಸರು ಕಾಳು ಬೆಂದಿದೆಯೋ ಅಥವಾ ಇಲ್ವೋ ಅನ್ನೋದನ್ನು ಚೆಕ್ ಮಾಡಬೇಕಾಗುತ್ತೆ. ಇಪ್ಪತ್ತರಿಂದ ಅರ್ಧ ಗಂಟೆ ಅದನ್ನು ಬೇಯಿಸಲೇಬೇಕಾಗುತ್ತೆ. ಸೊ ಅದಾದಮೇಲೆ ನೀವು ಸೊಪ್ಪನ್ನು ಏನು ಸೋಸ್ತೀರಲ್ವ, ಸೊ ಆ ಒಂದು ಜಾಲರಿಲಿ ಈ ಹೆಸರು ಕಾಳನ್ನು ಸೋಸ್ಬಿಟ್ಟು ಇದರಲ್ಲಿ ಸಿಗುವಂತಹ ಕಟ್ಟನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ನಾನು ಅದನ್ನು ಸೋಸ್ತಾ ಇದ್ದೀನಿ, ಮತ್ತು ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಕಟ್ಟನ್ನು ಏನು ತೆಗೆದಿಟ್ಕೊಂಡಿರ್ತೀವಲ್ವ, ಅದನ್ನೇ ಸಾಂಬಾರಿಗೆ ಹಾಕಬೇಕಾಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನಾವು ಸ್ವಲ್ಪ ಎಣ್ಣೆಯನ್ನು ಬಿಟ್ಕೊಳ್ಳೋಣ. ಸೊ ಎಣ್ಣೆಯನ್ನು ಬಿಟ್ಕೊಂಡಿದ್ದು ಆದಮೇಲೆ ಇದಕ್ಕೂ ಕೂಡ ಸಾಸಿವೆ ಕಾಳು ಚಿಟಪಟ ಅನ್ನೋವರೆಗೂ ಕಾದಿದ್ದು, ಚಿಟಪಟ ಅಂದ್ರೇ ರುಚಿಯಾಗಿ ಬರೋದು. ಅದಾದಮೇಲೆ ಒಂದು ಅರ್ಧ ಈರುಳ್ಳಿಯನ್ನು ಹಾಕಿ ಒಂದೆರಡು ಹಸಿಮೆಣ್ಸಿನ್ಕಾಯನ್ನು ಹಾಕ್ಬಿಡಿ. ಸೊ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಅದನ್ನು ಕುದಿಸಿ, ಜೊತೆ ಕರಿಬೇವನ್ನು ಹಾಕಿ ಸ್ವಲ್ಪ ಹೊತ್ತು ಅದು ಫ್ರೈ ಆಗೋವರೆಗೂ ಬಿಟ್ಬಿಡಿ. ಅದಾದಮೇಲೆ ನೀವೇನು ಮಿಕ್ಸಿ ಮಾಡ್ಕೊಂಡಿದ್ರಲ್ವ ಮಸಾಲೆಯನ್ನು, ಸೊ ಅದನ್ನು ಕೂಡ ಹಾಕ್ಬಿಡಿ. ಸೊ ಮಸಾಲೆಯನ್ನು ಹಾಕಿದ ತಕ್ಷಣವೇ ನೀವು ಕಟ್ ಹಾಕಬಾರ್ದು, ಅದು ಸ್ವಲ್ಪ ಒಂದು ಕುದಿ ಆದರೂ ಬಂದಿರಬೇಕು. ಒಂದು ಕುದಿ ಬರೋವರೆಗೂ ವೇಟ್ ಮಾಡಿಬಿಟ್ಟು ಅದಾದಮೇಲೆ ಅದಕ್ಕೆ ನೀರನ್ನು ಹಾಕೋಬೇಕಾಗುತ್ತೆ. ಸೊ ಇದು ಒಂದು ಕುದಿ ಬರೋವರೆಗೂ ನಾನು ಕಾಯ್ತಾ ಇದ್ದೀನಿ. ಫಸ್ಟಿಗೆ ನಾನು ನೀರು ಹಾಕಿಲ್ಲ. ಅದಾದಮೇಲೆ ಕುದಿ ಬಂದು ಆದಮೇಲೆ ನಾನೇನು ಮಾಡಿದೆ, ಮಿಕ್ಸಿಲಿ ಏನು ಉಳ್ದಿತ್ತಲ್ವ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಾಕಿದೆ. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಅದಕ್ಕೆ ನಾನು ಹಾಕಿದೆ. ಫಸ್ಟಿಗೆ ನೀವು ಕಟ್ಟಿಗೆ ಹಾಕಿದರೆ ನೋಡಿಕೊಂಡು ಹಾಕೋಬೇಕು. ಕಟ್ಟಿಗೆ ಹಾಕ್ಕೊಳ್ಳೋದೇ ಬೆಸ್ಟು. ಏನಕ್ಕೆ ಅಂದರೆ ಹೆಸರು ಕಾಳಿಗೆ ಮತ್ತೆ ಉಪ್ಪು ಹಾಕೋವಂಥ ಅವಶ್ಯಕತೆ ಇರಲ್ಲ, ಉಪ್ಪು ಕೂಡ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ನಾನು ಇದಕ್ಕೆ ಕಟ್ಟನ್ನು ಹಾಕ್ತಾಯಿದ್ದೀನಿ. ಮಸಾಲೆ ಏನು ಇಷ್ಟೊತ್ತು ಬೇಯ್ತಲ್ವ, ಅದಕ್ಕೆ ನಾನು ಕಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ. ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ ಈ ಸಾಂಬಾರು ಅನ್ನೋದು, ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ನಾನಿವಾಗ ಏನು ಮಾಡ್ತಾಯಿದ್ದೀನಿ, ಪಕ್ಕದ ಸ್ಟವ್ಗೆ ಅದನ್ನು ಶಿಫ್ಟ್ ಮಾಡಿಬಿಟ್ಟು ಕುದಿಲಿ ಅಂತ ಹೇಳಿಬಿಟ್ಟು ಬಿಡ್ತಾಯಿದ್ದೀನಿ. ಅದಾದಮೇಲೆ ಈ ಕಡೆ ಬಾಣಲೆಗೆ ನಾವು ಹೆಸರು ಕಾಳು ಪಲ್ಯವನ್ನು ಹೇಗೆ ಮಾಡೋದು ಅಂತ ನೋಡೋದಾದರೆ, ಫಸ್ಟು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಬಿಟ್ಕೊಳ್ಳಿ. ಎಣ್ಣೆಯನ್ನು ಬಿಟ್ಕೊಂಡಾದಮೇಲೆ ಸೇಮ್ ಪ್ರೊಸೀಜರ್, ಸಾಸಿವೆ ಸಾಸಿವೆಯನ್ನು ಹಾಕಿ, ಅದಾದಮೇಲೆ ಏನು ಕರಿಬೇವು ಮತ್ತು ಈರುಳ್ಳಿ ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಮೆಣಸಿನ್ಕಾಯಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಹೆಚ್ಚು ಈರುಳ್ಳಿ ಯೂಸ್ ಮಾಡೋರಾದರೆ ಹೆಚ್ಚಾಗಿ ಈರುಳ್ಳಿಯನ್ನು ಯೂಸ್ ಮಾಡ್ಬೋದು. ನಾವು ಜಾಸ್ತಿ ಈರುಳ್ಳಿಯನ್ನು ತಿನ್ನೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಈರುಳ್ಳಿಯನ್ನೇ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಈರುಳ್ಳಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ ಇದು. ಸೊ ಅದಾದಮೇಲೆ ಅದಕ್ಕೆ ಹೆಸರು ಕಾಳನ್ನು ನಾವು ಹಾಕಬೇಕಾಗುತ್ತೆ. ನಾನು ಮುಂಚೆ ಹೇಳ್ದಾಗೆ ಕಟ್ಟಿಗೆ ಕಟ್ಟಲ್ಲಿ ನೀವು ಬೇಯಿಸುವಾಗೇ ಉಪ್ಪು ಹಾಕಿದರೆ ಇಲ್ಲಿ ಉಪ್ಪು ಹಾಕುವಂತಹ ಅವಶ್ಯಕತೆ ಇರಲ್ಲ, ಮತ್ತು ಹೆಸರು ಕಾಳಿಗೂ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ.
ಬಟ್ ನಾನು ಆವಾಗಲೇ ಹಾಕಿರಲಿಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಕ್ತಾಯಿದ್ದೆ, ಸ್ವಲ್ಪ ಮಾತ್ರ ಹಾಕಿದ್ದೆ. ನಾನು ತಿಂದು ನೋಡಿಬಿಟ್ಟೆ ಒಂದೆರಡು ಕಾಳು, ಅಷ್ಟೊಂದು ಉಪ್ಪಾಗಿರಲಿಲ್ಲ, ಹಾಗಾಗಿ ಮತ್ತೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಕಾಳು ಪುಡಿಯನ್ನು ಕೂಡ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪನೇ ಕೊಬ್ಬರಿಯನ್ನು ಕಷ್ಟಪಟ್ಟು ಸ್ವಲ್ಪ ಅದರಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಕೊಬ್ಬರಿ ತುರಿಯನ್ನು ತುರಿದಿದ್ದೆ. ಸೊ ಅದನ್ನು ಕೂಡ ಕೊಬ್ಬರಿ ತುರಿ ಹಾಕಿದೆ. ಕೊಬ್ಬರಿ ತುರಿನ ನೀವು ಎಷ್ಟು ಹಾಕ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಇವಾಗ ಕಾಳು ಕೂಡ ರೆಡಿ ಆಯಿತು. ಹಾಗೆ ಆ ಕಡೆ ಸಾಂಬಾರು ಕೂಡ ಸ್ವಲ್ಪ ಕುದಿಸ್ಬೇಕಷ್ಟೇ, ಜಾಸ್ತಿನೂ ಕುದಿಸ್ಬಾರ್ದು. ಸೊ ಇದಾಗಿತ್ತು ಹೆಸರುಕಾಳು ಉದ್ಕ ಮಾಡುವಂತಹ ವಿಧಾನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.